Hello everyone, welcome to our channel. ಇವತ್ತಿನ ದಿವಸ ಟೆನ್ ತೌಸಂಡ್ ಪ್ಲಸ್ ಅಂದರೆ ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಬೆಲೆ ಬಾಳುವಂತಹ ರೇಷ್ಮೆ ಸೀರೆಗಳು ಹೇಗಿರುತ್ತೆ, ಯಾವ್ಯಾವ ಡಿಸೈನ್, ಯಾವ್ಯಾವ ಕಲರು, ಯಾವ ಡಿಸೈನಲ್ಲಿ, ಯಾವ ಕಲರಲ್ಲಿ ಯಾವ ಚೆನ್ನಾಗಿರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನೋಡಿ, ಇದು ಇದು ಬಾರ್ಡ್ರ್ ತುಂಬಾ ಉದ್ದ ಇರುತ್ತೆ. ಹಾಗೆಯೇ ಇದು ಪ್ಯೂರ್ ರೇಷ್ಮೆ ಸೀರೆ. ನಾವು ಪ್ಯೂರ್ ರೇಷ್ಮೆ ಸೀರೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನಾವು ಈ ರೇಷ್ಮೆ ಸೀರೆದು ಎಳೆ ಇರುತ್ತಲ್ವ ದಾರ ಕೊನೆಯಲ್ಲಿ, ಅದನ್ನು ಸುಟ್ಟಾಗ ಅದು ಬೂದಿ ಆದರೆ ಅದು ಪ್ಯೂರ್ ರೇಷ್ಮೆ ಸೀರೆ ಅಂತ ಕರೀತಾರೆ. ಅಕಸ್ಮಾತ್ ಏನಾದರೂ ಅದು ಅಂಟಂಟಾಗಿ ಇದ್ದರೆ ಅದು ರೇಷ್ಮೆ ಸೀರೆ ಅಲ್ಲ, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು, ಇವು ಎಷ್ಟು ಚೆನ್ನಾಗಿದೆ ಅಂದರೆ ಡಿಸೈನ್ಸು ಸೂಪರಾಗಿದೆ. ಬಟ್ ಇದೇ ಥರ ಬೇರೆ ರೇಷ್ಮೆ ಸೀರೆಗಳು ಇರುತ್ತಲ್ವಾ ಅಂತ ನೀವು ಕೇಳ್ಬೋದು. ಈ ರೇಷ್ಮೆ ಸೀರೆಗೂ ಇದು ಮಗ್ಗದಲ್ಲಿ ಮಾಡಿರೋಂಥ ಸೀರೆಗೂ ಏನು ಡಿಫ್ರೆನ್ಸಸ್ ಅಲ್ವಾ? ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಸೀರೆಗಳಲ್ಲಿ ಅಲ್ಲಲ್ಲಲ್ಲಿ ಎಳೆ ಎಳೆ ಥರ ಇದೆ ನೋಡಿ, ಎಳೆ ಎಳೆ ಥರ ಕಾಣಿಸ್ತಾ ಇದೆ ಅಲ್ವಾ? ಜಾಯಿಂಟ್ ಮಾಡಿದಾರಲ್ವಾ, ಒಂದು ಏನು ಬಾರ್ಡ್ರ್ ಇದೆ ಅದು, ಮತ್ತು ಸ್ಯಾರಿ ಏನಿದೆ ಅಲ್ಲಿ ಜಾಯಿಂಟ್ ಆಗಿದೆ ಅಲ್ವಾ, ಅಲ್ಲಿ ಎಳೆ ಎಳೆ ಥರ ಈ ಥರ ಇದ್ದರೆ ಇದು ಪ್ಯೂರ್ ಫುಲ್ಲು ರೇಷ್ಮೆ ಸೀರೆ ಅಂತ. ಇದು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಈ ರೇಷ್ಮೆ ಸೀರೆಗಳು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಸೈಡಲ್ಲಿ ಅಂದರೆ ಹಿಂಗೆ ಗಿಟ್ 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 ಇದೆ ನೋಡಿ ಇಲ್ಲಿ. ಅಲ್ಲಲ್ಲಿ ಬಿಳಿ ಒಂದು ಸ್ವಲ್ಪ colour differences, line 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 ಥರ ಇದೆ. ಆ ಥರ ಇದ್ದರೆ ರೇಷ್ಮೆ ಸೀರೆ ಪ್ಯೂರ್ ಆಗಿದೆ. ಅಂದರೆ ಪ್ಯೂರ್ ಮೀನ್ಸ್ ಮೆಷಿನ್ ವರ್ಕ್ ಮತ್ತು ಹ್ಯಾಂಡ್ ವರ್ಕ್ ಅಂತ ಹೇಳ್ತಾರಲ್ವ, ಇದು ಹ್ಯಾಂಡ್ ವರ್ಕ್, ಹ್ಯಾಂಡ್ ಮೇಡ್ ರೇಷ್ಮೆ ಸೀರೆ ಆಗಿರುತ್ತೆ. ಮಿಷಿನ್ದಾದರೆ ರೇಷ್ಮೆ ಸೀರೆ ಆ ಲೈನ್ ಇರುತ್ತಲ್ಲ ಸೈಡಲ್ಲಿ, ಆ ಲೈನ್ಸ್ ಇರಲ್ಲ. ಈ ಸೀರೆ ನೋಡಿ, ಈ ಸೀರೆ ಎಷ್ಟು ಚೆನ್ನಾಗಿದೆ ಅಂತ. ಇದು ಹತ್ತತ್ರ ಟ್ವೆಲ್ ತೌಸಂಡ್ ಆಗ್ಬೋದೇನೋ. ಇದು ಫುಲ್ಲು ವರ್ಕ್ ಇದೆ, ಸೀರೆ ಫುಲ್ಲು ವರ್ಕ್ ಇದೆ. ಹಾಗೇ ಇದು ಬಾರ್ಡ್ರ್ ನೋಡಿ ಎಷ್ಟು ಸಖತ್ತಾಗಿದೆ ಬಾರ್ಡರು. ವಾ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಇವಾಗಲಂತೂ ಈ ಕಲರ್ಸ್, ಇಂಗ್ಲೀಷ್ ಕಲರ್ಸೇ ಜಾಸ್ತಿ ಓಡ್ತಿರೋದು. ಸೊ ವೆರೈಟಿ ಕಲರ್ಸ್ ಇವಾಗ ಕಡಿಮೆ ಹೋಗಿದೆ, ಜಾಸ್ತಿ ಮ್ಯಾಕ್ಸಿಮಮ್ ಆಗಿ ಈ ಕಲರ್ಸಲ್ಲೇ ತಗೋತಿದ್ದಾರೆ ಜನ, ಇದನ್ನೇ ಲೈಕ್ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು. ಇಲ್ಲಿ ನೋಡಿ, ಕೆಳಗಡೆ ಬೇರೆ ಬೇರೆ ಕಲರ್ಸ್ ಇದ್ದಾವೆ, ಅವು ಚೆನ್ನಾಗಿದ್ದಾವೆ. ಅಂದರೆ ಟ್ರೆಂಡಿಂಗ್ ಅಂದರೆ ಇದೇ ಇರೋದು ಇವಾಗ. ನೋಡಿ, ಹತ್ರದಲ್ಲಿ ನೋಡಿದಾಗ ನೋಡಿ ಎಷ್ಟು ನೀಟ್ ಕಾಣುತ್ತೆ.
ನೈಸ್ ಅಲ್ವಾ? ಮತ್ತು ಈ ಸ್ಯಾರಿ ಬಂದು ಇದು ಸಿಂಪಲ್ ಸ್ಯಾರಿ, ಇದೇನು ಅಷ್ಟು ಕಾಸ್ಟ್ಲಿ ಇರಲ್ಲ, ತ್ರೀ ತೌಸಂಡ್ ಹಂಗಾಗ್ಬೋದು. ಬಟ್ ಟ್ರೆಂಡಿಂಗ್ ಇದೇ ಕಲರ್ಸ್ ಇರೋದು. ಇದು ಯಾವ ರೀತಿ ಬಾರ್ಡ್ರುಗಳಿರಲ್ಲ, ಇದು ಸಾಫ್ಟ್ ಸಿಲ್ಕು ಏನೋ ಅಂತಾರೆ, ಬಟ್ ಇದು ಚೆನ್ನಾಗಿರುತ್ತೆ. ಇದು ಕೂಡ ಉಡ್ಸ್ಕೊಂಡ್ರೆ ಒಂಥರ ಮಾಡ್ರನ್ನಾಗಿ ಉಡ್ಸ್ಕೊಳ್ಬೇಕು. ಬಾರ್ಡ್ರು ನೋಡ್ತಾ ಇರ್ಬೋದು, ಲೈಟ್ ಪಿಂಕ್ ಇದೆ, ಮಧ್ಯದಲ್ಲಿ ಇದು ಡಿಸೈನ್ ವರ್ಕೆ ಡಿಸೈನ್ ಪ್ಯಾಟ್ರನ್ನೇ ಚೇಂಜ್ ಆಗೋಗಿದೆ. ಇದು ಕೂಡ ಇವಾಗ ಟ್ರೆಂಡಿಂಗು ಸ್ಯಾರೀಸ್ ಅಂತೂ ಇವಾಗ ಫುಲ್ ಟ್ರೆಂಡಿಂಗ್ ಆಗಿದ್ದಾವೆ. ಒಂದೊಂದು ಒಂದೊಂದು ಥರ ವೆರೈಟೀಸು, ಅಬ್ಬಾ ಕಾಸ್ಟ್ಲಿ ಕೂಡ ಅಷ್ಟೇ ಕಾಸ್ಟ್ಲಿ ಇದೆ ಇವಾಗೆಲ್ಲ ಸ್ಯಾರೀಸು. ಹಾಂ, ಇದು ನೋಡಿ, ಇದು ಕೂಡ ಟ್ರೆಂಡಿಂಗು. ಇದು ಉಡ್ಸ್ಕೊಟ್ರೆ ಸಾಫ್ಟಾಗಿರುತ್ತೆ, ನೀಟ್ ಕೂತ್ಕೊಳ್ಳುತ್ತೆ, ಚೆನ್ನಾಗಿದೆ. ಅದೊಂಥರ ಪ್ಯಾಟ್ರನ್ ಆಯಿತು, ಇದೊಂಥರ ಪ್ಯಾಟ್ರನ್ ಆಯಿತು. ಮ್ಯಾಕ್ಸಿಮಮ್ ಆಗಿ ಇದೇ ಟ್ರೆಂಡಿಂಗ್ ಆಗಿರೋದು ಕಲರ್ಸ್. ನೀವು ನೋಡ್ತಾ ಇರ್ಬೋದಲ್ವ, ಇದೇ ಕಲರ್ಸು ಟ್ರೆಂಡಿಂಗ್ ಆಗಿರೋದು. ಬಿಸ್ಕೆಟ್ ಕಲರ್ ಆಗಿರ್ಬೋದು, ಇಂಗ್ಲೀಷ್ ಕಲರ್ ಆಗಿರ್ಬೋದು, ಇವೇ ಜಾಸ್ತಿ ಟ್ರೆಂಡಿಂಗ್. ನೋಡಿ, ಈ ರೀತಿ ಮಡ್ಚಿಡ್ತಾರೆ. ಅದು ಯಾವ ಪ್ಯಾಟ್ರನಲ್ಲಿ ಮಡ್ಚಿಡ್ತಾರೋ ಅದೇ ಪ್ಯಾಟ್ರನಲ್ಲಿ ಮಡ್ಚಿಟ್ರೇ ಅದು ನೀಟಾಗಿ ಕೂರೋದು. ಇಲ್ಲಿ ಲಾಸ್ಟಲ್ಲಿ ನೋಡಿ, ಅದು ಇಷ್ಟು ಸ್ವಲ್ಪ ಗ್ಯಾಪ್, ಒಂದು ಅರ್ಧ ಇಂಚಷ್ಟು ಗ್ಯಾಪ್ ಇರುತ್ತೆ, ಇಲ್ಲ ಒಂದು ಇಂಚ್ ಚಿಕ್ಕದಾಗಿ ಸ್ವಲ್ಪ ಗ್ಯಾಪ್ ಇರಬೇಕು. ಏನಂದರೆ ಅದು ಒರಿಜಿನಲ್ ರೇಷ್ಮೆ ಸೀರೆಯಲ್ಲಿ ಹೀಗೆ ಬರೋದು ಮ್ಯಾಕ್ಸಿಮಮ್ ಆಗಿ. ಅಲ್ಲಿ ನೋಡ್ತಾ ಇರ್ಬೋದು, ಈ ಥರ ಗೀಟ್ ಗೀಟ್ ಇರಬೇಕು. ಇದು ಹ್ಯಾಂಡ್ಮೇಡು, ಇವೆಲ್ಲ ಹ್ಯಾಂಡ್ಮೇಡ್ ಆಗಿರುವಂತಹ ರೇಷ್ಮೆ ಸೀರೆಗಳು ಹಾಗೂ ಪ್ಯೂರ್ ರೇಷ್ಮೆ ಸೀರೆ, ಮಗ್ಗಗಳಲ್ಲಿ ಮಾಡಿರುವಂತಹ ರೇಷ್ಮೆ ಸೀರೆಗಳಾಗಿರುತ್ತೆ ಇವೆಲ್ಲ. ನೋಡಿ, ಕಲರ್ಸ್ ಅಷ್ಟೇ ಸೂಪರಾಗಿದ್ದಾವೆ.